ನಮಸ್ತೆ, ಎಲ್ಲರಿಗೂ ಸ್ವಾಗತ ಇವತ್ತಿನ ವಿಡಿಯೋಗೆ. ಇವತ್ತಿನ ಟಾಪಿಕ್ ಬಂದು ನಮ್ಮ ಮನಸ್ಸಿನ ಒತ್ತಡ ಮತ್ತೆ ನಮ್ಮಲ್ಲಿರುವ ಕೀಳರಿಮೆ, ಇದು ಒಂದಕ್ಕೊಂದು ಹೇಗೆ ಸಂಬಂಧಪಟ್ಟಿದೆ ಅಂತ. ಸಾಧಾರಣವಾಗಿ ನಾನು ನನ್ನ ತರಗತಿಗಳಲ್ಲಿ ಕೇಳ್ತೀನಿ, ಎಷ್ಟು ಜನಕ್ಕೆ ಈ ತರಗತಿಗೆ ಆಸಕ್ತಿ ಇದೆ, ಅವರು ಯಾತಕ್ಕೋಸ್ಕರ ಆಸಕ್ತಿ ಪಟ್ಕೊಂಡ್ರಿ, ನಿಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿ ಬರ್ಬೇಕು ಅಂತನೋ ಅಥವಾ ನಿಮ್ಮ ಆತ್ಮವಿಶ್ವಾಸ ಜಾಸ್ತಿ ಆಗ್ಬೇಕು ಅಂತ ಇದರಲ್ಲೆಲ್ಲ ಭಾಗವಹಿಸ್ತಾ ಇದ್ದೀರಾ ಅಂತ ನನ್ನ ಕೆಲವು ಕ್ಲಾಸ್ಗಳಲ್ಲಿ ನಾನು ಕೇಳ್ತೀನಿ. ಅದಕ್ಕೆ ಕೆಲವರು ನನಗೆ ಆತ್ಮವಿಶ್ವಾಸ ಜಾಸ್ತಿ ಆಗ್ಬೇಕು ಅಂತ ಅಪೇಕ್ಷೆ ಇದೆ, ಅಂದ್ರೆ ನನಗೆ ತುಂಬಾ ಕೀಳರಿಮೆ ಅನ್ಸುತ್ತೆ, ಅದಕ್ಕೋಸ್ಕರ ಇಲ್ಲಿ ಭಾಗವಹಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇನ್ ಕೆಲವರು ನನ್ನ ಮನಸ್ಸಿಗೆ ತುಂಬಾ ಒತ್ತಡ ಅನ್ಸುತ್ತೆ, ಪದೇ ಪದೇ ಯಾಕೋ ಒಂಥರಹ ಆ ಗಡಿಬಿಡಿ, ಆದ್ರಿಂದ ನಾನು ಈ ಕ್ಲಾಸಿಗೆ ಜಾಯಿನ್ ಆಗ್ಬಿಟ್ಟು ಮನಸ್ಸಿಗೆ ಸ್ವಲ್ಪ ಶಾಂತಿ ನೆಮ್ಮದಿ ತಂದ್ಕೊಳ್ಳೋಣ ಅಂತ. ಅಂದ್ರೆ ಬಹಳಷ್ಟು ಸಾರಿ ಇದು ಎರಡು ಕೂಡ ಸಪರೇಟ್, ಬೇರೆ ಬೇರೆ ವಿಷಯಗಳು ಅನ್ನುವ ತರಹ ನಾವು ಕನ್ಸಿಡರ್ ಮಾಡ್ತೀವಿ ಅಂತ. ಹೇಗೆ ಈಗ ಕೀಳರಿಮೆ ಎನ್ನುವುದೇ ಬೇರೆ, ಮನಸ್ಸಿನ ಒತ್ತಡ ಅನ್ನುವುದೇ ಬೇರೆ ಅಂತ. ಆದ್ರೆ ವಾಸ್ತವಿಕವಾಗಿ ಅದೆರಡು ಒಂದಕ್ಕೆ ಒಂದು ತುಂಬಾ ಕನೆಕ್ಟೆಡ್. ನಮಗದು ಹಾಗೆ ಅನ್ನಿಸದೆ ಹೋಗ್ಬೋದು ತುಂಬಾ ಸಾರಿ. ನನ್ ಮನಸ್ಸಿಗೆ ಸ್ವಲ್ಪ ಟೆನ್ಷನ್ ಅಂತ ಅನ್ಸ್ಬೋದು, ಇನ್ನೊಬ್ಬರಿಗೆ ನನಗೆ ಯಾಕೋ ಸ್ವಲ್ಪ ಧೈರ್ಯ ಬರೋದಿಲ್ಲ ಅಂತ ಅನ್ಸ್ಬೋದು. ಆದ್ರೆ ಅದೆರಡು ಅಲ್ಟಿಮೇಟ್ಲಿ ಒಂದರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಈಗ ಸಾಧಾರಣವಾಗಿ ಮನಸ್ಸಿಗೆ ಒತ್ತಡ ಬರುವುದು ಯಾಕೆ? ಮನಸ್ಸಿಗೆ ಒತ್ತಡ ಬರ್ಲಿಕ್ಕೆ ಮುಖ್ಯವಾದಂತಹ ಕಾರಣ ನಮ್ಮಲ್ಲಿರುವ ನಕಾರಾತ್ಮಕ ಯೋಚನೆಗಳು ಅಲ್ವಾ? ಈಗ ನಕಾರಾತ್ಮಕ ಯೋಚನೆಗಳು ಅಂದ್ರೆ ಈಗ ಆ ಈ ಇಷ್ಟ್ ಕೆಲಸ ಮಾಡ್ಬೇಕಾಗಿದೆ, ಇಷ್ಟ್ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಇಷ್ಟೊತ್ತಿಗೆ ಆಗದೆ ಇದ್ರೆ ಇನ್ನೇನಾದ್ರೂ ಅವ್ರು ಹಾಗ್ ಬೈದ್ರೆ, ಹೀಗೆ ಬೈದ್ರೆ, ಈ ತರ ಆದ್ರೆ ಆ ತರ ಆದ್ರೆ, ಬೇರೆ ಬೇರೆ ನಕಾರಾತ್ಮಕವಾದ ರಿಸಲ್ಟ್ಸ್ ಅನ್ನ ಮನಸ್ಸು ತಕ್ಷಣ ನಿರೀಕ್ಷೆ ಮಾಡೋದಕ್ಕೆ ಶುರು ಮಾಡ್ಬಿಡುತ್ತೆ. ಈ ಕೆಲಸ ಆಗದೆ ಇದ್ರೆ, ಆ ಕೆಲಸ ಆಗದೆ, ಇದು ಸರಿ ಹೋಗದೆ ಇದ್ರೆ ಇನ್ನೇನ್ ಆಗ್ಬಹುದು ಅಂತ ನೆಗೆಟಿವ್ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಮನಸ್ಸು ಜನರೇಟ್ ಮಾಡುತ್ತಲ್ಲ, ಆಗ ಮನಸ್ಸಿಗೆ ಟೆನ್ಷನ್ ಅಂತ ಅನ್ಸೋದು. ಈಗ ಈ ತರ ಕಲ್ಪನೆ ಮಾಡಕ್ಕಾಗತ್ತಾ? ಒಬ್ಬ ವ್ಯಕ್ತಿ ತುಂಬಾ ಪಾಸಿಟಿವ್ ಆಗಿದ್ದಾರೆ, ಯಾವಾಗ್ಲೂ ಅವರ ವ್ಯಕ್ತಿತ್ವವೇ ತುಂಬಾ ಪಾಸಿಟಿವ್, ಅವರ ಯೋಚನೆಗಳು ಬರೋದೇ ಪಾಸಿಟಿವ್, ಅವರ ಹಂಡ್ರೆಡ್ ಪರ್ಸೆಂಟ್ ಒಂದು ಧನಾತ್ಮಕವಾದ ವ್ಯಕ್ತಿತ್ವ ಅವರದ್ದು, ಅವರಿಗೆ ನಾ ನೆಗೆಟಿವ್ ಥಾಟ್ಸ್ ಬರೋದೇ ಇಲ್ಲ. ಅಂತಹವರಿಗೆ ಮನಸ್ಸಿನಲ್ಲಿ ಏನಾದ್ರೂ ಗಡಿಬಿಡಿ ಟೆನ್ಷನ್ ಆಗೋ ಸಾಧ್ಯತೆ ಇದೆಯಾ? No chance. ಅವ್ರು ಏನ್ ಬಂದ್ರದು ಅದನ್ನ ತುಂಬಾ ಶಾಂತಿ ನೆಮ್ಮದಿಯಿಂದ ಹೇಗೆ ತಗೊಂಡು ಹೋಗ್ಬೇಕು ಹಾಗೆ ತಗೊಂಡು ಹೋಗ್ತಾರೆ. ಆದ್ರೆ ಈ ತರ ಆಗೋದಿಲ್ಲ ತುಂಬಾ ಸಾರಿ. ಯಾಕೆಂದ್ರೆ ಯಾರೂನು ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಪಾಸಿಟಿವ್ ಅಂತ ಇರೋಕ್ ಆಗೋದಿಲ್ಲ. ಎಕ್ಸಾಂಪಲ್ ತಗೊಂಡೆ ಅಷ್ಟೇ. ಅಂದ್ರೆ ನಾವು ಎಷ್ಟರ ಮಟ್ಟಿಗೆ ನೆಗೆಟಿವ್ ಆಗಿರ್ತೀವಲ್ಲ ಅಷ್ಟು ನಮ್ಗೆ ಟೆನ್ಷನ್. ಅಥವಾ ಇದನ್ನ ಇನ್ನೊಂದ್ ಕಡೆಯಿಂದ ಹೇಳ್ಬೋದು, ಎಷ್ಟು ನಮ್ಗೆ ಟೆನ್ಷನ್ ಇದೆಯೋ ಮನಸ್ಸಲ್ಲಿ ಅಷ್ಟು ನಮ್ಗೆ ನೆಗೆಟಿವ್ ಥಾಟ್ಸ್ ಕೂಡ ಇರುತ್ತೆ ಅಂತ.
ಈಗ ಈ ನೆಗೆಟಿವ್ ಥಾಟ್ಸ್ ಇದೆಯಲ್ಲ, ನಕಾರಾತ್ಮಕ ಯೋಚನೆಗಳಿದೆಯಲ್ಲ, ಇದು ಆತ್ಮವಿಶ್ವಾಸ ತುಂಬಾ ಇದ್ದವರಿಗೆ ಬರುತ್ತಾ ಬರಲ್ವಾ? ಎಸ್, ತುಂಬಾ ಕಾನ್ಫಿಡೆನ್ಸ್ ಇದ್ದವರಿಗೆ ನಾನು ಏನ್ ಬಂದ್ರು ಎದುರಿಸ್ತೀನಿ, ನನ್ ಕೈಲಾಗತ್ತೆ, ನನ್ಗೆ ಒಳ್ಳೇದೇ ಆಗತ್ತೆ, ನನಗೆ ದೇವರ ಆಶೀರ್ವಾದ ಇದೆ, ತನ್ನ ಮೇಲೆ ತನಗೆ ಒಂದು ದೊಡ್ಡ ಭರವಸೆ ಇದ್ದವರಿಗೆ ಈ ಮನಸ್ಸಿನಲ್ಲಿ ನಕಾರಾತ್ಮಕ ಯೋಚನೆಗಳು ಬರೋದಕ್ಕೆ ಜಾಗ ಆಗೋದಿಲ್ಲ. ಜಾಗ ಆಗೋದಿಲ್ಲ ಅಂದ್ರೆ ಅವ್ರಿಗೆ ಬರುವ ಯೋಚನೆಗಳೆಲ್ಲ ಎಸ್ ಆಗತ್ತೆ ಅಂತ, ಹೀಗಾದ್ರೆ ಹಾಗ್ ಮಾಡ್ಬೇಕು, ಇದಾದ್ರೆ ಹೀಗ್ ಮಾಡ್ಬೇಕು, ಏನಾದ್ರೂ ಪ್ರಾಬ್ಲಮ್ ಬರ್ಲಿ, ಆ ಪ್ರಾಬ್ಲಮ್ ಎಲ್ಲ ದಾಟಿ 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 ಮುಂದೆ ಹೋಗ್ಬೇಕು. ಈಗ ನಾನು ಅದನ್ನ ಮಾಡ್ಬೇಕು ಅಂದ್ರೆ, ಒಂದು ಗುರಿ ತಲುಪಬೇಕಂದ್ರೆ ಅಲ್ಲಿಗೆ ಹೋಗ್ಲಿಕ್ಕೆ ಏನೆಲ್ಲ ಮಾಡ್ಬೇಕು ಅದನ್ನ ಮಾಡ್ಬೇಕು, ಇದನ್ ಮಾಡ್ಬೇಕು, ಅದನ್ ಮಾಡ್ಬೇಕು, ಅದನ್ ಮಾಡ್ಬೇಕು, ಅದನ್ನ ಎಲ್ಲ ಮಾಡ್ತೀನಿ. ಯಾಕೆಂದ್ರೆ ಆ ಆತ್ಮವಿಶ್ವಾಸದ ಮಾತೆ ಅದು, ಭರವಸೆಯ ಮಾತೆ ಅದು, ಏನ್ ಮಾಡ್ಬೇಕಾಗಿದೆಯೋ ಎಲ್ಲವನ್ನ ಮಾಡ್ತೀನಿ ಅಂತ. ಮತ್ತೆ ಹಾಗಾದ್ರೆ ಅಲ್ಲಿ ನಕಾರಾತ್ಮಕ ಯೋಚನೆಗಳಿಗೆ ಜಾಗನೇ ಇಲ್ಲ. ಈ ನಕಾರಾತ್ಮಕ ಯೋಚನೆಗಳಿಗೆ ಜಾಗ ಇಲ್ಲದೆ ಇದ್ರೆ ಮನಸ್ಸಿಗೆ ಒತ್ತಡಕ್ಕೂ ಜಾಗ ಇಲ್ಲ. ಆದ್ರಿಂದ ಅವೆರಡು ಒಂದೇ. ಯಾರಿಗೆ ಆತ್ಮವಿಶ್ವಾಸ ತುಂಬಾ ಕೊರತೆ ಅನ್ಸುತ್ತಲ್ಲ ಅವ್ರ ಮನಸ್ಸಿಗೆ ಯಾವಾಗಲೂ ಒತ್ತಡ ಗಡಿಬಿಡಿ ಇರುತ್ತೆ. ನಮ್ಗೆ ಹಾಗ ಅನ್ಸೋದಿಲ್ಲ, ಒಂದೊಂದ್ ಸಾರಿ ಮನ್ಸಿಗೆ ಟೆನ್ಷನ್ನೇ ಬೇರೆ, ಇದೇ ಬೇರೆ ಅಂತ ಅನ್ಸುತ್ತೆ. ಅಂದ್ರೆ ಮನಸ್ಸಿಗೆ ತುಂಬಾ ಟೆನ್ಷನ್ ಆಗ್ತಾ ಇದ್ರೆ, ನಮ್ಗೆ ತುಂಬಾ ಗಡಿಬಿಡಿ ಅನ್ನಿಸ್ತಾ ಇದ್ರೆ ಅದರ ಅರ್ಥ ನಾವ್ ಎಲ್ಲಾ ಏರಿಯಾದಲ್ಲೂ ಕೆಲಸ ಮಾಡ್ಬೇಕು. ಬರೀ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಮಾಧಾನ ಬಂದ್ರೆ ಸಾಕು ಅಂತಲ್ಲ. ಅದಕ್ಕೆ ನಾನೇನೋ ಸಾಧನೆ ಮಾಡ್ಬಿಟ್ಟು ಎಲ್ಲ ಮನಸ್ಸು ಶಾಂತಿ ಮಾಡ್ಕೊಂಡ್ಬಿಡ್ತೀನಿ ಅನ್ನೋದಕ್ಕೆ ಆಗೋದಿಲ್ಲ. ಓವರ್ ಆಲ್ ಆಗಿ ನಿಮ್ಮ ವ್ಯಕ್ತಿತ್ವವೇ ಬದಲಾಗ್ಬೇಕು. ವ್ಯಕ್ತಿತ್ವವೇ ಬದಲಾಗ್ಬೇಕು ಅಂದ್ರೆ ಈ ನಕಾರಾತ್ಮಕವಾದ ಆಟಿಟ್ಯೂಡ್ ಇದೆಯಲ್ಲ ಅದು ಬದಲಾಗ್ಬೇಕು. ಜೀವನವನ್ನ ನೋಡುವ ದೃಷ್ಟಿಕೋನ ಬದಲಾಗ್ಬೇಕು. ನಮ್ಮನ್ನ ನಾವು ನೋಡಿಕೊಳ್ಳುವ ದೃಷ್ಟಿಕೋನ ಬದಲಾಗ್ಬೇಕು. ನನ್ ಕೈಲಿ ಇಷ್ಟೇ ಆಗೋದು ಅನ್ನೋದ್ರ ಬದಲು ನನ್ ಕೈಲಿ ಇನ್ನೊಂದ್ ಸ್ವಲ್ಪ ಮಾಡಕ್ಕಾಗತ್ತೆ, ಇಷ್ಟು ಮಾಡಕ್ಕಾಗತ್ತೆ ಅಂತ ನನ್ನನ್ನ ನಾನು ನೋಡುವ ರೀತಿಯೇ ಬದಲಾಗ್ಬೇಕು. ಅದು ವ್ಯಕ್ತಿತ್ವವೇ ಬದಲಾದ ಹಾಗೆ. ವ್ಯಕ್ತಿತ್ವವೇ ಬದಲಾದ್ರೆ ಅದರ ಪರಿಣಾಮ ಮನಸ್ಸಿನ ಒತ್ತಡ ಆಗ್ಲಿ ಅಥವಾ ಶಾಂತಿ ಆಗ್ಲಿ. ಯಾರಿಗೆ ನಕಾರಾತ್ಮಕ ವ್ಯಕ್ತಿತ್ವ ಜಾಸ್ತಿ ಬೆಳೆಸ್ಕೊಂಡಿರ್ತಾರೆ ಅವರಿಗೆ ಪರಿಣಾಮ ಮನಸ್ಸಿನ ಒತ್ತಡ. ಯಾರಿಗೆ ಧನಾತ್ಮಕ ವ್ಯಕ್ತಿತ್ವ ಜಾಸ್ತಿ ಬೆಳೆಸ್ಕೊಂಡಿರ್ತಾರೆ ಅವರಿಗೆ ಬರುವ ಪರಿಣಾಮ ಮನಸ್ಸಿನ ಶಾಂತಿ ನೆಮ್ಮದಿ. ಇದು ಯಾಕೆ ಹೇಳ್ತೀನಿ ನಾನು ಅಂತಂದ್ರೆ, ಈ ಶಾಂತಿ, ಸಮಾಧಾನ, ನೆಮ್ಮದಿ, ಜೀವನೋತ್ಸಾಹ ಇದೆಲ್ಲ ಒಂದ್ ಮಾತ್ರೆ ತಗೊಂಡ್ರೆ ಏನೋ ಬಂದ್ಬಿಡುತ್ತಲ್ಲ ಹಾಗೆ ಬರೋದಿಲ್ಲ ಅಂತ. ಏನೋ ಒಂದು ತಗೊಂಡ್ರೆ ಏನೋ ಒಂದ್ ಆಗ್ಬಿಡುತ್ತಲ್ಲ ಫಿಸಿಕಲ್ಲಿ, ಆ ತರ ಅಲ್ಲ ಇದು. ಇದು ಹೇಗೆ ಅಂದ್ರೆ ಓವರ್ ಆಲ್ ಆಗಿ ನಮ್ಮ ಅಂತರಂಗದ ಆಳದಿಂದ, ನಮ್ಮ ವ್ಯಕ್ತಿತ್ವದ ಒಳಗಡೆಯಿಂದ ಬರ್ಬೇಕಾಗಿರುವ ಬದಲಾವಣೆ. ಅಂತಹ ಬದಲಾವಣೆ ತಂದ್ಕೊಳ್ಳೋದಕ್ಕೆ ನಾವು ಸ್ವಲ್ಪ ಸಮಯ ಕೊಡ್ಬೇಕಾಗತ್ತೆ ಅಲ್ವಾ? ಇದು ಒಂದ್ಸಾರಿ ದೋಸೆ ಮಗುಚಿ ಹಾಕಿದಾಗೆ ನಾನು ಇವತ್ತಿನಿಂದ ಪಾಸಿಟಿವ್ ಅಂತ ಹೇಳಿ ಚೇಂಜ್ ಆಗಕ್ ಆಗಲ್ಲ. ಇದು step by step, step by step, ಹಂತ ಹಂತವಾಗಿ ಚೇಂಜ್ ಮಾಡ್ಕೊಳ್ತಾ ಹೋಗ್ಬೇಕು, ನಿಧಾನಕ್ಕೆ ಆಗುವಂಥದ್ದು.
ಹೇಗೆ ಒಂದು ಗಿಡ ಬೆಳೆಯೋದಕ್ಕೆ ಸ್ವಲ್ಪ ಸಮಯ ಬೇಕೋ, ಸ್ವಲ್ಪ ದಿವಸ ಬೇಕೋ, ಹಾಗೇನೆ ನಮ್ಮ ಮನಸ್ಸು ಪೂರ್ತಿ ಶಾಂತಿ, ಉತ್ಸಾಹ, ಭರವಸೆ, ಪೂರ್ತಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಅವಾಗ್ಲೇ ಹೇಳ್ದೆ. ಯಾಕೆಂದ್ರೆ ಎಷ್ಟು ಪಾಸಿಟಿವ್ ಆದ್ರೂ ಇನ್ನೂ ಬೇಕಾದಷ್ಟು ನೆಗೆಟಿವ್ಸ್ ಉಳಿದಿರುತ್ತೆ. ಯಾಕಂದ್ರೆ ಅದು ಇರೋದೇ ಹಾಗೆ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಅಂತ ಏನಿಲ್ಲ. ಯಾಕೆಂದ್ರೆ ಸೃಷ್ಟಿ ಈಗ ಬಂಗಾರದ ಆಭರಣ ಮಾಡ್ಬೇಕಂದ್ರೆ ತಾಮ್ರ ಸೇರಿಸಿದ್ರೆ ಮಾತ್ರ ಆಗತ್ತೆ. ಹಾಗೆ ಸೃಷ್ಟಿಯಲ್ಲಿ ಬರೀ ಪಾಸಿಟಿವ್ ಆಗಿದ್ದು ಒಂದೇ ಇರಕ್ ಆಗೋದಿಲ್ಲ. ಒಬ್ಬ ವ್ಯಕ್ತಿಯಲ್ಲೂ ಕೂಡ ಹಾಗೆ, ಒಂದು ಆ ಯಾವ ಜಾಗದಲ್ಲೂ ಕೂಡ ಹಾಗೆ, ಎಲ್ಲ ಕಡೆ ಹಾಗೆ, ಒಂದ್ ಸ್ವಲ್ಪ ನೆಗೆಟಿವ್ ಒಂದ್ ಸ್ವಲ್ಪ ಪಾಸಿಟಿವ್ ಇದ್ದೇ ಇರುತ್ತೆ. ನಮ್ಗೆ ನಮ್ ಕೆಲಸ ಏನಂದ್ರೆ ಸಾಧ್ಯವಾದಷ್ಟು ಮ್ಯಾಕ್ಸಿಮಮ್ ಪಾಸಿಟಿವ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ, ಸಾಧ್ಯವಾದಷ್ಟು ಜಾಸ್ತಿ ಪಾಸಿಟಿವ್ ಅನ್ನ ಫೀಲ್ ಮಾಡೋದಕ್ಕೆ, ಸಾಧ್ಯವಾದಷ್ಟು ಜಾಸ್ತಿ ಪಾಸಿಟಿವ್ ಅನ್ನ ಅಟ್ರಾಕ್ಟ್ ಮಾಡೋದಕ್ಕೆ, ಸಾಧ್ಯವಾದಷ್ಟು ಪಾಸಿಟಿವ್ ಅನ್ನ ಹಿಡಿದಿಟ್ಕೊಳ್ಳೋದಕ್ಕೆ ನಮ್ಗೇನೆಲ್ಲ ಸಾಧ್ಯವೋ ಅದನ್ನೆಲ್ಲ ಬಳಸಿಕೊಳ್ಳೋಣ. ಅದನ್ನೆಲ್ಲ ಬಳಸ್ಕೊಳ್ತಾ ಬಳಸ್ಕೊಳ್ತಾ ನಮ್ ಜೀವನದ ಎಲ್ಲ ಪ್ರಾಬ್ಲಮ್ ಅನ್ನ ನಿಧಾನಕ್ಕೆ ಪರಿಹಾರ ಮಾಡ್ಕೊಳ್ತಾ ಬರ್ಲಿಕ್ಕೆ ದಾರಿ ಆಗತ್ತೆ. ಏಕೆಂದ್ರೆ ಮೊದಲು ಈ ಸಮಸ್ಯೆ ಪರಿಹಾರವಾದ್ರೆ ಬಾಕಿ ಎಲ್ಲ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹಾರ ಮಾಡ್ಕೋಬಹುದು ಅಲ್ವಾ? ಈಗ ಈ ಟೂಲ್ ಸರಿ ಇದ್ರೆ, ಉಪಕರಣ ಸರಿ ಇದ್ರೆ ಆ ಉಪಕರಣದಿಂದ ಮಾಡುವ ಎಲ್ಲಾ ಕೆಲಸಗಳನ್ನು ನಾವು ಸರಿಯಾಗಿ ಮಾಡೋದಕ್ಕಾಗತ್ತೆ. ಕರೆಕ್ಟ್ ಅಲ್ವಾ? ಸೊ ಅದರಿಂದ ನಮ್ ಕೆಲಸ ಏನಾಗ್ಬೇಕು ಅಂತಂದ್ರೆ, ಯಾರಿಗಾದ್ರೂ ಮನಸ್ಸಿಗೆಲ್ಲ ಸ್ವಲ್ಪ ಒತ್ತಡ, ಗಡಿಬಿಡಿ ಹಾಗೆಲ್ಲ ಅನ್ನಿಸ್ತಾ ಇದ್ರೆ ಅವ್ರು ಮುಖ್ಯವಾಗಿ ಏನ್ ಮಾಡ್ಬೇಕಂತಂದ್ರೆ, ಎಸ್ ನಾನು ಪೂರ್ಣವಾಗಿ ನನ್ನ ವ್ಯಕ್ತಿತ್ವವನ್ನೇ ಬದಲು ಮಾಡ್ಕೋಬೇಕು ಅನ್ನೋ ಕಡೆಯಿಂದ ಶುರು ಮಾಡ್ಬೇಕು ಅಂತ, ಅಲ್ಲಿಂದ ಶುರುವಾಗತ್ತೆ ಅಂತ ಅದಕ್ಕೋಸ್ಕರ ಹೇಳ್ದೆ. Okay, thank you. So ಯಾರಿಗಾದ್ರೂ ಏನಾದ್ರೂ ಪ್ರಶ್ನೆಗಳಿದ್ರೆ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ. ಆ ಜೂಮ್ ಇದರಲ್ಲಿ ಯೂಟ್ಯೂಬ್ ನಲ್ಲಿ ಇರುವವರು, ಹಾಗೆ ನೀವು ಯೂಟ್ಯೂಬ್ ನಲ್ಲಿ ನೋಡ್ತಾ ಇದ್ದವರು, ಆ ಮನಸ್ಸಿನ ಶಾಂತಿ, ನೆಮ್ಮದಿ, ಸಮಾಧಾನ, ನಮ್ಮ ಆತ್ಮವಿಶ್ವಾಸ, ಕೀಳರಿಮೆ ಇದ್ರ ಬಗ್ಗೆ ಎಲ್ಲ ತುಂಬಾ ಜಾಸ್ತಿ ಡಿಸ್ಕಸ್ ಮಾಡ್ಬೇಕು ಅಂತಂದ್ರೆ ಆ ವಿಡಿಯೋದ ಕೆಳಗಡೆಗೆ ಡಿಸ್ ಇದು ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇದೆ, ಅಲ್ಲಿಂದ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಕ್ಲಾಸ್ಗಳೆಲ್ಲ ಅಟೆಂಡ್ ಮಾಡಿ. ಫ್ರೀ ಕ್ಲಾಸ್ಗಳಿರುತ್ತೆ. ಮತ್ತೆ ಭೇಟಿ ಆಗೋಣ. ಎಲ್ಲರಿಗೂ ಧನ್ಯವಾದ. Thank you.